ಡೇಯ್. ಚೆನ್ನಾಗಿಡ್ಸು.
ಇಲ್ಲೆಲ್ಲ ಆನೆಗಳು ತಿರುಗಾಡೋವಂಥ ಪ್ರದೇಶ ಇದು. ಅಲ್ಲಿ ಕೆರೆ ಇದೆ, ಕೆರೆದಕ್ಕೆ ಹೋಗೋಣ ನಾವು. ಆ ಕೆರೆಯಲ್ಲಿ ಸಂಜೆ ಆದರೆ ಅವು ನೀರು ಕುಡಿಯೋಕೆ ಬರ್ತವೆ. ನಿಜ ನನಗೆ ತುಂಬ ಭಯ ಆಗ್ತಿದೆ. ನೋಡಿ, ಆನೆ ಲದ್ದಿ ಹಾಕಿರೋದು ಇಲ್ಲೆಲ್ಲ ಬಂದು ನಿನ್ನೆ ಮೊನ್ನೆ ಬಂದಿರೋದೇನೋ. ನೋಡಿ, ಇಲ್ಲಿ ಲದ್ದಿ ಹಾಕಿರೋದು ಆನೆ. ಎಲ್ರಿಗೂ ನಮಸ್ಕಾರ. ಪ್ರಾಣಿ ಮತ್ತು ಮನುಷ್ಯನ ಒಂದು ಸಂಘರ್ಷ ಇವತ್ತು ನಿನ್ನೆದಲ್ಲ, ಅದು ಅನಾದಿ ಕಾಲದಿಂದ ನಡ್ಕೊ ಬಂದಿದೆ. ಕೊಡಗಿನ ಜನರಿಗೂ ಮತ್ತು ಕಾಡಿನ ಪ್ರಾಣಿಗಳಿಗೂ ಇರುವಂಥ ಸಂಘರ್ಷ ಇಲ್ಲೂ ಕೂಡ ಮುಂದುವರ್ಕೊಂಡೇ ಹೋಗ್ತಾ ಇದೆ. ಅದರಲ್ಲಿ ನಮ್ಮ ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ಚಿನ್ನೇನಹಳ್ಳಿ ಅನ್ನುವ ಗ್ರಾಮದಲ್ಲಿ ನಿನ್ನೆ ಒಬ್ಬರು ವಯೋವೃದ್ಧೆಗೆ ಆನೆ ತುಳಿದಿದೆ. ಕಾಲು ಫುಲ್ಲು ನಜ್ಜುಗುಜ್ಜಾಗಿ ಅವರು ಬದುಕಲ್ಲ ಅನ್ನೋ ಸ್ಥಿತಿಲಿದ್ದರು. ಅವ್ರನ್ನ ಮೈಸೂರಿಗೆ ಕರ್ಕೊಂಡೋಗಿದ್ದಾರೆ. ಇವಾಗ ಸ್ವಲ್ಪ ಅವರು ಆರಾಮಾಗಿದ್ದಾರೆ, ಕಾಲಿಗೆ ರಾಡ್ ಹಾಕಲಾಗಿದೆ ಅಂತ ಹೇಳಿದ್ರು. ಇಲ್ಲಿನ ಚಿನ್ನೇನಹಳ್ಳಿಯ ಗ್ರಾಮದಲ್ಲಿರುವಂಥ ರೈತರ ಮತ್ತು ಆನೆಗಳ ಸಂಘರ್ಷ ಹೇಗಿದೆ ಮತ್ತು ಏನು ಇಲ್ಲಿ ಬದುಕಿನ ಸ್ಥಿತಿ ಏನು ನೋಡಿ. ನಾನು ನಿಂತಿರೋ ಜಾಗದಿಂದ ಬಲ್ಲ ಕಡೆಗೆ ನೋಡಿದ್ರೆ ಇದು ಫುಲ್ಲು ಕಾಡು, ಫಾರೆಸ್ಟ್ ಏರಿಯಾ. ನೋಡಿ, ಈ ದಾರಿ ಇದೆಯಲ್ಲ, ಈ ದಾರಿಯಿಂದನೇ ಆನೆಗಳು ಬರೋವಂಥದ್ದು. ಹಗಲೊತ್ತು ಕೂಡ ಇಲ್ಲಿ ಆನೆಗಳು ಬರ್ತವೆ. ಇಲ್ಲಿ ಬಂದರೆ ನೋಡಿ, ಈ ಕಡೆ ಈ ಫಾರೆಸ್ಟ್ ಏರಿಯಾದಿಂದ ಇಲ್ಲಿ ಆನೆಗಳು ಬರ್ತವೆ. ಬನ್ನಿ, ಎಲ್ಲಿಂದ ಆನೆಗಳು ಬರ್ತವೆ, ನಿಜವಾಗ್ಲೂ ಕೂಡ ಇಲ್ಲಿನ ಸ್ಥಿತಿ ಏನು ನೋಡೋಣ.
ಹಾಂ, ನೀವು ಒಳಗಡೆ ಹೋಗ್ತೀರಾ ನೀವು ದನ ಆಡೆಲ್ಲ ಮೇಯ್ಸೋಕ್ಕೆ?
ಕೆರೆ ಒಳಗಡೆ ಆಡು ಮೇಯ್ಸ್ಕೊಂಡು ಬಿಟ್ಬಿಡೋದು.
ಹಾಂ
ಇದ್ರೊಳಗಡೆ ಆನೆ ಬಂದು ಇಳಿದು ಇದು ಹತ್ತಕ್ಕೆ ಕಷ್ಟಪಟ್ಟು ಪ್ರಯತ್ನ ಮಾಡಿ ದಬಾಯಿಸಿ ಹತ್ತಿ ಹೋಗಿತ್ತು ಸರ್.
ಹಾಂ, ಓಹ್, ಇಲ್ಲಿ ಸಿಕ್ಕಾಕೊಬಿಟ್ಟೈತೆ, ಹೋಗೋಕ್ಕಾಗಲ್ಲ.
ಸಾಕು, ಈ ಕಡೆ ಹೋಗಕ್ಕೆ ಬರಲ್ಲ ಇದು.
ಹಾಂ, ಅಂದರೆ ಇದು ಹಾರಂಗಿ ನೀರು ಬರುತ್ತೆ ಈ ಕಾವಲಲ್ಲಿ, ಆದರೆ ಈಗ ಬೇಸಿಗೆ ನೀರಿಲ್ಲಲ್ಲ,
ಹಾಂ, ಇದು ಆರಂಗಿ ನೀರು ಬರ್ತದೆ ಮೇಡಮ್. ಹೌದು,
ಹಾಗಾಗಿ ಇಲ್ಲಿ ನೀರು ಬರ್ತಾಯಿಲ್ಲ. ಸುಸ್ತಾಯಿತು ನಡ್ಕೊಬಂದು. ಆನೆಗಳು ನೀರು ಕುಡಿಯೋ ಜಾಗಕ್ಕೆ ನಾವು ಬಂದಿದ್ದೀವಿ. ಸಂಜೆ 6 ಗಂಟೆ ಆದರೆ ಸಾಕು ಇಲ್ಲಿ ನೀರು ಕುಡಿಯೋಕೆ ಬರ್ತಾವಂತೆ. ಬನ್ನಿ ಆ ಕೆರೆ ನೋಡೋಣ. ನೀವು ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದೇ ಕೆರೆಗೆ ಆನೆಗಳು ನೀರು ಕುಡಿಯೋಕ್ಕೆ ಅಂತ ಬರ್ತವೆ. ಕಾಡಿಂದ ಮೇವು ತಿಂದಂಥ ಆನೆ ಈಗ ನೀವು ನೋಡ್ತಾ ಇದ್ದೀರಾ ಬರ್ತಾ ಇದೆ. ನೋಡೋಣ, ನೀರನ್ನ ಹರಿಸ್ಕೊಂಡು ಬರ್ತಾ ಇದೆ ನೀರು ಕುಡಿಯೋಕ್ಕೆ ಕೆರೆ ಹತ್ರ. ಕೆರೆ ಹತ್ರ ಬರುತ್ತಾ ಎಲ್ಲಿಗೋಗುತ್ತೆ ನೋಡೋಣ. ಒಂಟಿ ಸಲಗಕ್ಕೆ ಏನಾದರೂ ಜನ ಸಿಕ್ಬಿಟ್ರೆ ಅಷ್ಟೇ, ಅವ್ರ ಕತೆ ಮುಗೀತು ಅಂತ. ಯಾಕೋ ಕೆರೆ ಕಡೆ ಬರ್ತಾ ಇಲ್ಲ, ಅದು ಆ ಕಡೆನೇ ಹೋಗ್ತಾ ಇದೆ, ಆ ಕಡೆನೇ ಹೋಯಿತು. ಇಲ್ಲಿ ಎರಡು ಆನೆಗಳು ಕೆರೆ ಮಧ್ಯದಲ್ಲಿ ಗಂಡಾನೆ ಮತ್ತು ಹೆಣ್ಣಾನೆ ಜಲಕ್ರೀಡೆಯನ್ನು ಮಾಡ್ತಾ ಇದ್ದಾವೆ. ಜಲಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೇವೆ, ನೀವು ನೋಡ್ಬೋದು. ಯಪ್ಪ, ಈ ಥರದಂತೂ ಭಯಂಕರ. ವಿಡಿಯೋ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ. ಅದು ನಮಗೂ ತುಂಬ ಭಯ ಅನಿಸುತ್ತೆ ಈ ಥರದ್ದೆಲ್ಲ ದೃಶ್ಯ ನೋಡೋಕ್ಕೆ. ನೋಡಿ, ಅವು ಅವ್ರ ಪಾಡಿಗೆ ಅವು ಇದ್ದಾವೆ. ಜನ ಏನಾದರೂ ನೋಡಿದ್ರೆ ಅದರ ಸ್ಮೆಲ್ಗೆ ಗೊತ್ತಾಗ್ಬಿಡುತ್ತೆ ಆನೆಗಳು, ಅದಕ್ಕೆ ಅವು ಬೆರೆಸ್ಕೊಂಡು ಓಡಿ ಬಂದ್ಬಿಡೋದು. ಏನೋ ಒಂಥರ ನೋಡೋಕ್ಕಿದ್ದಕ್ಕೂ ಸಖತ್ತು ಖುಷಿ ಅನಿಸುತ್ತೆ. ಹಂಗಾಗಿ ನಾವು ನೋಡ್ತಾ ಇರ್ತೀವಿ. ಅವೇನಾದರೂ ನಮ್ಮ ಕಡೆಗೆ ತಿರುಗಿ ನೋಡಿದ್ರೆ ಅಷ್ಟೇ, ನಮ್ಮ ಕತೆ ಮುಗೀತು. ಕಾಡಲ್ಲಿ ವಾಸ ಮಾಡೋ ಅಂಥವ್ರಿಗೆ ಅವರ ಆನೆಗಳ ಚಲನವಲನ, ಅವು ಬರೋದು ಹೋಗೋದೆಲ್ಲ ಗೊತ್ತಿರುತ್ತೆ. ಆದರೆ ನಮ್ಮಂಥ ಸಾಮಾನ್ಯ ಜನರಿಗೆ ಇವು ಏನು ಮಾಡ್ತೇವೆ, ಎಲ್ಲಿರ್ತವೆ, ಹೇಗೆ ಬರ್ತೇವೆ ಅಂತಲೇ ಗೊತ್ತಾಗೋದಿಲ್ಲ. ಅದಕ್ಕೆ ನಮಗೆ ತುಂಬ ಭಯ ಅನಿಸುತ್ತೆ. ಅದಕ್ಕೆ ನಮ್ಮ ಜೊತೆ ಈಗ ಟ್ರೈಬ್ಸ್ ಇದ್ದಾರಲ್ಲ, ನಾಗೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಇರೋದಕ್ಕೆ ಏನೋ ಒಂಥರ ಧೈರ್ಯದಲ್ಲಿ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ನೋಡಿ, ಎರಡು ಆನೆಗಳು ಎಷ್ಟೊಂದು ಅನ್ಯೋನ್ಯವಾಗಿ ಯಾವ ರೀತಿ ಇದ್ದಾವೆ ಅಂತ. ಅವ್ರ ಪಾಡಿಗೆ ಅವು ಏನು ಮಾಡಲ್ವಾ?
ಅಟ್ಯಾಕ್ ಮಾಡಲ್ಲ ಯಾವುದೇ ಕಾರಣ.
ಅಟ್ಯಾಕ್ ಮಾಡಲ್ಲ.
ಹುಲಿ ಉಂಟು,
ಓ ಹುಲಿ, ಅಯ್ಯಪ್ಪ ಹುಲಿ ಈ ಪ್ರದೇಶದಲ್ಲಿ ವಾಸ ಮಾಡೋಕ್ಕೆ ನಿಜ ಒಂದು ಗಂಡೆದೆ ಬೇಕು.
ಹುಲಿ ಉಂಟು.
ಇಲ್ಲಿ ಹೆಂಗಸ್ರಿಗೂ ಕೂಡ ಇದ್ದಾರಲ್ಲ, ಒಂದು ಸಾಹಸದ ಕೆಲಸ. ನನಗೆ ಬರ್ಬೇಕಾರಂತೂ ಉಸಿರು ಬಿಗಿ ಹಿಡ್ಕೊ ಬಂದಿದ್ದೀನಿ. ಇಲ್ಲೆಲ್ಲ ನೋಡಿ, ಇಲ್ಲಿ ಸೋಲಾರ್ ಬೇಲಿ ಎಲ್ಲ ಇದೆ. ಆನೆಗಳು ಇಲ್ಲಿ ಈ ಕಡೆಯಿಂದ ಆ ಕಡೆಗೆ ಬರಬಾರ್ದು, ಊರ ಕಡೆಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಇವನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಆದರೆ ಅವು ಆನೆ ಪ್ರಳಯಾಂತಕಗಳು, ಅವು ಈ ಸೋಲಾರ್ ಇವಕ್ಕೆ ಕೇರ್ ಮಾಡಲ್ಲ,
ಕ್ಯಾರ್ ಮಾಡಲ್ಲ ಮೇಡಮ್, ಖಂಡಿತವಾಗಿ ಇದ್ರ ಮೇಲೇ ಹೋಯ್ತು, ತೊಂದರೆ ಇಲ್ಲ, ಯಾವ ಕ್ಯಾರೇ ಮಾಡಲ್ಲ ಒಂದ್ಸರಿ.
ತೊಂದರೆ ಇಲ್ಲ. ಹೆಂಗೆ ಹೋಗುತ್ತೆ ಇದ್ರ ಮೇಲೆ?
ಅದಂದ್ರೆ ಇಲ್ಲಿ ಹೋಯ್ತದ, ಈಗ ಟಚಿಂಗ್ ಹೋಯ್ತದೆ ಹಿಂಗೆ ಹೋಯ್ತಿಗೆ ಹೋದ ಟಚಿಂಗ್ ಅಂದರೆ ಅದು ಏನು ಕರೆಂಟ್ ಹೊಡೆದ್ರು ಕೂಡ ಅದಕ್ಕೆ ಬಾಡಿಗೆ ಇದಾಗಲ್ಲ, ಹೇಗಲ್ಲ,
ಹಾಂ ಹಾಂ, ಏನಾಗಲ್ಲ. ಓ, ಆದರೂ ಭಯ ಪಡಲ್ಲ ಅವು.
ಅವ್ರು ಭಯ ಪಡಲ್ಲ.
ಹ್ಞೂ.
ಇದು
ಈಗ ಎಷ್ಟು ವರ್ಷ ಆಯಿತು ನೀವು ಇಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿ?
ನಾವು ಇಲ್ಲಿ ಇದ್ದು ನಮ್ಮ ತಾತ ಮುತ್ತಾತ ಕಾಲದಿಂದಲೂ ನಾವು ಇದ್ದೀವಿ.
ತಾತ ಮುತ್ತಾತನ ಕಾಲದಿಂದ ಇದ್ರು.
ಇದೊಂದು ದೇವಸ್ಥಾನ, ಇದೊಂದು ದೇವಸ್ಥಾನ ಅಂತಿದೆ.
ಇಲ್ಲೊಂದು ದೇವಸ್ಥಾನ ಇದೆಯಾ? ಹ್ಞೂ. ಯಾವ ದೇವಸ್ಥಾನ ಇದು?
ಇದು ಮಾರಿಯಮ್ಮ, ಮಾರಿಯಮ್ಮ ಅಂತ.
ಮಾರಿಯಮ್ಮ. ನೋಡಿ, ಆನೆ ಲದ್ದಿ ಹಾಕಿರೋದು ಇಲ್ಲೆಲ್ಲ ಬಂದು ನಿನ್ನೆ ಮೊನ್ನೆ ಬಂದಿರೋದೇನೋ. ನೋಡಿ, ಇಲ್ಲಿ ಲದ್ದಿ ಹಾಕಿರೋದು ಆನೆ. ಇಲ್ಲೊಂದು ದೇವಸ್ಥಾನ ಇದೆಯಂತೆ. ಇಲ್ಲೆಲ್ಲ ತಿರುಗಾಡ್ತಾ ಅನ್ನೋದಕ್ಕೆ ಇವು ಸಾಕ್ಷಿ.
ಆಗ ಆ ಮುತ್ತಾತ ಕಾಲದ ಬನ್ನಿ ಮುಂದೆ ಮೇಡಮ್, ತೊಂದರೆ ಇಲ್ಲ.
ಹ್ಞೂ. ನೋಡಿ, ಇದು
ನಾವು ಪೂಜೆ ಮಾಡೋಂಥ ಒಂದು ದೇವರು ಇದು.
ಪೂಜೆ, ಇದು ಈ ಚಿನ್ನೇನಹಳ್ಳಿ ಹಾಡಿ ಜನ ಪೂಜೆ ಮಾಡುವಂತಹ ಒಂದು ಮಾರಿಯಮ್ಮ.
ತುಂಬ ಪವರ್ಫುಲ್ ಮೇಡಮ್, ತುಂಬ ಪವರ್ಫುಲ್ ಅಂದರೆ ತುಂಬ ಪವರ್ಫುಲ್. ಏನಾದ್ರು ನಾವು ಬೈಕೆ ಮಾಡಬೇಕಂದ್ರೆ ಹರಕೆ ಮಾಡ್ಕೊಂಡ್ರೆ 6 ತಿಂಗಳು ಒಳಗಡೆ, 3 ತಿಂಗಳು ಒಳಗಡೆನೇ ಸಕ್ಸಸ್ ಆಗ್ತದೆ ಮೇಡಮ್.
ಹಾಂ, ಹೌದಾ? ಇಲ್ಲೆಲ್ಲ ಆನೆಗಳದ್ದು ಲದ್ದಿ ಬಿದ್ದಿರೋದು ನೋಡಿ. ಅದೇ ಬಂದಿದ್ದು, ಇಲ್ಲೆಲ್ಲ ಆನೆಗಳು ಬರ್ತವೆ ಅನ್ನೋದಕ್ಕೆ ಸಾಕ್ಷಿ ಇದು.
ಹಿಂಗೆ ಹೋದರೆ ಬಂದು ಬರ್ಬೋದು.
ಇಲ್ಲಿ ಆನೆ ಇಲ್ಲೇ ಹೋಗೋದು ನಾಗೇಶ್ ಅವರೇ?
ಅಲ್ಲೇ ಹೋಗೋದು. ಇವಾಗ ಬೇಡಲ್ಲಿ ಕಾಡು ತುಂಬ ಐತೆ ಮೇಡಮ್.
ಹಾಂ ಹಾಂ ಹಾಂ. ನೋಡಿ, ಇದೆಲ್ಲ ಆನೆಗಳು ನಡೆದಾಡಿರುವಂತಹ ದಾರಿ. ಆನೆ ನಡೆದಿದ್ದೇ ದಾರಿ. ಈಗ ಆನೆ ನಡೆದಿರೋ ದಾರಿಲೇ ನಾವು ನಡೀತಾ ಇದ್ದೀವಿ.
5000 ಹೆಕ್ಟೇರೆ
5,000 ಎಕರೆ ಇದೆಯಂತೆ ಇದು ಕಾಡು. ಆ 5,000 ಕಾಡು, 5,000 ಎಕರೆ ಕಾಡೊಳಗಡೆ ನಾವಿದ್ದೀವಿ.
ಬಾಣವರ ಟಚಿಂಗ್ ಇದು.
ಹೌದಾ? ಇದೆಲ್ಲ ಸೋಲಾರ್ ಬೇಲಿ. ಆನೆಗಳು ಬಂದರೆ ಸ್ವಲ್ಪ ಭಯ ಪಡಲಿ ಅಂತ, ಆದರೆ ಅವು ಇದು ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ದೊಡ್ಡ ಕೆರೆ ಇದು, ಹಿರಿಕೆರೆ. ಆ ಕೆರೆ ಏರಿ ಮೇಲೆ ಬಂದರೆ ನೋಡಿ ಮತ್ತೆ ಹಿಂಗೆ ಈ ಕಡೆ ಹೋಗ್ಬೋದು. ಇಲ್ಲೆಲ್ಲ ಆನೆಗಳು ಓಡಾಡ್ತವೆ. ಬನ್ನಿ.
ಆನೆ ಮೇನ್ ದಾರಿಗಳಿದು.
ಓ, ಆನೆಯ ಮೇಯ್ನ್ ದಾರಿ, ರಹದಾರಿ ಇದು. ಇಲ್ಲೇ ಆನೆಗಳು ತಿರುಗಾಡೋದು ನೋಡಿ, ಎಷ್ಟು ಚೆನ್ನಾಗಿ ಮನುಷ್ಯರು ರೋಡ್ ಮಾಡ್ಕೊಳ್ಳೋ ಥರ ರೋಡ್ ಮಾಡ್ಕೊಂಡಿದ್ದಾವೆ ಅಂತ ನೋಡಿ. ಇಲ್ಲಿ
ಆಗಿದೆ ಓಡಾಡಿ.
ಓಡಾಡಿ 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 ರೋಡ್ ಮಾಡ್ಕೊಂಬಿಟ್ಟಿದ್ದಾವೆ.
ಇಲ್ಲೇ ನೀರು ಕುಡ್ಕೊಂಡು ಕೆರೆಯಿಂದ ಹಿಂಗೆ ಬರ್ತವೆ. ಇನ್ನು ಮುಂದಕ್ಕೆ ಹೋಗೋದು ಬೇಡ, ನಡೀರಿ ಹೋಗೋಣ. ಕೆಳಗಡೆ ಆನೆಗಳು ಬರ್ತವೆ. ಇವರು ನಾಗೇಶ್ವರ್ ಹೇಳ್ತಾ ಇದ್ರು ಇಲ್ಲಿ ಕೂತ್ಕೊಂಡು ನಾವು ನೋಡ್ತಾ ಇರ್ತೀವಿ ಅಂತ. ಆದರೆ ಈ ಎತ್ತರದ ಪ್ರದೇಶಕ್ಕೆ ಆನೆ ಬಂದಿಲ್ಲ. ಇಲ್ಲಿ ಈ ರೋಡಲ್ಲಿ ಬರೋದು ಸ್ವಲ್ಪ ಕಷ್ಟ, ಅವಕ್ಕೆ ದೊಡ್ಡ ದೇಹ ಅಲ್ವಾ, ಹಂಗಾಗಿ. ಆದರೆ ಈ ಕೆಳಗಡೆ ನಿಮಗೆ ಕಾಲ್ದಾರಿ ಕಾಣಿಸ್ತಿದೆಯಲ್ಲ ನೋಡಿ, ಆ ರೋಡಲ್ಲೆಲ್ಲ ಆನೆಗಳು ತಿರ್ಗಾಡ್ತವೆ. ಅಲ್ಲಿ ಕೂತ್ಕೊಂಡು ಇವ್ರು ಏನಾದರೂ ಈ ಕಡೆ ಬಂದಾಗ ಕೂತ್ಕೊಂಡು ನೋಡಿದ್ದಾರೆ. ಈಗ ಸದ್ಯ ನಮ್ಮ ಅದೃಷ್ಟ, ಈಗ ಇಲ್ಲಿ ಆನೆಗಳಿಲ್ಲ, ಅಪ್ಪ ಬರೋದು ಬೇಡ.
ಬರೋಂಥ ದಾರಿಗಳಿದು. ಇದು ಸಖತ್ತು ಡೇಂಜರ್ ಪ್ಲೇಸ್ ಸರ್ ಇದು ಹೇಳ್ಬೇಕಂದ್ರೆ ಇದು. ಯಾಕೆಂದರೆ ಇದು ಇಲ್ಲಿ ನಾವು ರೋಡಲ್ಲಿ ಕ್ರಾಸ್ ಮಾಡಿ ಬರತ್ತಿಗೆ ಈ ಪ್ಲೇಸಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ ಇದು.
ಇದು ಮೇನು ಇಲ್ಲಿನ ಜಾಸ್ತಿ ಬರೋದಾ?
ಇಲ್ಲಿಂದ ಜಾಸ್ತಿ ಬರೋದು ಇದು.
ಹ್ಞೂ
ಯಾಕಂದರೆ ನಾವು ಪಕ್ಕದಲ್ಲಿ ಜಮೀನು ವ್ಯವಸಾಯ ಮಾಡಿರ್ತೀವಲ್ಲ, ಇದು ಜೋಳ ಏನಾದ್ರು ಗೆಣಸು ಹಾಕಿದಾಗ ಜಾಸ್ತಿ ತಿನ್ನೋಕ್ಕಂತ ಜಾಸ್ತಿ ಇದೇ ರೋಡಲ್ಲಿ ಬರೋದು ಸರ್ ಇದು.
ಹಾಂ, ತಿನ್ನೋಕ್ಕೆ ಇದೇ ರೋಡಲ್ಲಿ ಬರುತ್ತೆ.
ಅಕಸ್ಮಾತ್ ಈ ಕಡೆ ಬರತ್ತಿಗೆ ವೆಹಿಕಲ್ಸಲ್ಲಿ ಬರುತ್ತೆ ಕಾಣುತ್ತೆ, ಈ ಕಡೆ ಬರುತ್ತೆ ಕಾಣಲ್ಲ. ಅಕಸ್ಮಾತ್ ಬರುತ್ತೆ ಏನೋ ಸಡನ್ಲಿ ಡೌನ್ ಇಳಿದ್ಬಿಟ್ರೆ ಸಖತ್ತು ಹೊಡೆದಾಕ್ಬಿಡುತ್ತೆ ಸರ್ ಪ್ಲೇಸು ಇದು.
ಹೊಡೆದ. ಈಗ ಈ ಕಡೆಯಿಂದ ಬಂದ್ಬಿಟ್ಟು ಹೇಗೆ ಹೋಗ್ತವೆ ಅವು
ಅವು ಈ ಕಡೆ ಬಂದು ಅಕಸ್ಮಾತ್ ಈಗ ನಾವು ಇಲ್ಲಿ ಏನಾದ್ರು ಶಬ್ದ ಮಾಡಿದರೆ ಹಿಂಗೆ ಹೋಯ್ತವೆ.
ರೋಡ್ ದಾಟಿ?
ಅಕಸ್ಮಾತ್ ಧೈರ್ಯ ಒಂದೊಂದು ಧೈರ್ಯ ಆನೆಗಳು ನುಗ್ಗೇ ಬಿಡ್ತವೆ, ಕೇರ್ ಮಾಡಲ್ಲ ಅವು,
ಓ, ಕೇರ್ ಮಾಡಲ್ಲ ಜನರು ಇದ್ರೆ ನುಗ್ಗೇ ಬಿಡೋದೆ.
ಕೇರ್ ಮಾಡಲ್ಲ ಅವು, ಹೋಗ್ಬಿಡ್ತವೆ. ಇಲ್ಲಿ ಹತ್ತನೇ ತಕ್ಕೆಲ್ಲ ಬರ್ತವೆ.
ಈಗ ನೀವು
ಇಲ್ಲಿ ನಮ್ಮ ತಕ್ಕ ಈ ಮರ ಉಂಟಲ್ಲ, ಈ ಮರ ಹಾಂ ಇಲ್ಲಿ ಬಂದಿತ್ತು, ಇಲ್ಲಿ ಉಂಟು ಬರುತ್ತೆ.
ಅಟ್ನೆ ಹತ್ತಾಗ ಬರ್ತಾವ, ಇಲ್ಲಿ ಗಂಟ ಬರುತ್ತೆ.
ನಾವು ಒಂದು ನಮ್ಮ ಹತ್ರ ಒಂದು ಬಿಲ್ ಅಂತ ಇರುತ್ತೆ, ಚಾಟ್ರಿ ಬಿಲ್ಲು ಕೇಳಿರ್ಬೋದು, ಚಾಟ್ರಿ ಬಿಲ್ ಉಂಟು.
ಫ್ಯಾಕ್ಟ್ರಿ ಇದೆ. ಹಾಂ,
ಅದನ್ನೇ ನಾವು ಇಷ್ಟಪ್ಪ ಗೋಲಿ ಮಾಡ್ಕೊಳ್ತೀವಿ. ಏನಾದ್ರು ಬಂದರೆ ಅದು ಮುಟ್ಟಲ್ಲ, ತಾಗಲ್ಲ ಅಂತ ಸೋಲಾರ್ ತಾಗಲ್ಲ. ಆದರೂ ಕೂಡ ನಮ್ಮ ಒಂದು ಪ್ರಯತ್ನ ಮಾಡಬೇಕಂತ ಒಂದು ಹೊಡಿತೀವಿ ಅದಕ್ಕೆ.
ಅದು ಸ್ವಲ್ಪ ಭಯಪಡಿಸೋಣ ಅಂತ.
ಹ್ಞೂ, ಬೇಡ ಬೇಡ ಅಂತ. ಮತ್ತು ಪಟಾಕಿ ಹೊಡಿತೀವಿ.
ಹ್ಞೂ, ಆ ಮೇಲೆ ಅಟ್ನೆ ಇದೆಯಲ್ಲ.
ಅಲ್ಲಿ ಒಂದು ಡ್ರಮ್ ಇಟ್ಕೊಂಡಿದ್ದೀವಿ, ಅಲ್ಲೇ ಐತೆ, ಅದನ್ನು ಬಡಿತೀವಿ.
ಹ್ಞೂ
ಮತ್ತು ಜಾತ್ರೆಲ್ಲ ಸಿಗ್ತದೆ ಒಂದು ಪೀಪಿಗಳ ರೀತಿ, ಅದೆಲ್ಲ ಇಟ್ಕೊಂಡಿದ್ದೀವಿ ಒಳಗಡೆ ಎಲ್ಲ ಐತವೆ.
ಹ್ಞೂ
ನಿಂತಿದ್ದ ಆನೆ ಈಗ ಆ 3 ಗಂಟೆ ಜಲ 3 ಆನೆ ನಿಂತಿದ್ದು, ನಾ ಬ್ಯಾಟ್ರಿ ಬಿಟ್ಟಾಗ ಹಿಂಗೋದು, ಹಿಂಗೆ ಹೋಗಿಬಿಟ್ಟು ಅದು 2 ಆನೆ ತಪ್ಸ್ಕೊ ಬಂದ್ಬಿಟ್ಟಿದ್ದಾವೆ. ಈ ಸಿಂಗಲ್ ಏನೈತಿ, ಈ ವೆಂಕಟಮ್ಮ ಅವ್ರನ್ನ ಹೊಡೆದು ಬಿಟ್ಟು ಅದೇ ರೋಡಲ್ಲಿ ಓಡ್ ಬಂದು ಅಲ್ಲಿ ಬೆಟ್ಟಕ್ಕೆ ಅಲ್ಲೊಂದು ಮನೆ ಕಾಣ್ತೈತೆ, ಆ ಮನೆಯಿಂದ ಸ್ಟ್ರೈಟ್ ಬಂದು ಹಂಗೆ ಬಂದು ಅಲ್ಲಿ ಒಂದು ನಮ್ಮ ಕಾಲೋನಿ ಒಳಗಡೆ ಬಂದು ನಾವು ಆಗಲೇ ನೋಡೋದಲ್ಲ ಆ ಪ್ಲೇಸಲ್ಲಿ ದಾಟಿರೋದು ಅದು ಒಂದು ಒಂಟಿಗೆ ಅದು.
ಹಾಂ ಹಾಂ, ಅಲ್ಲಿ
ಇನ್ನೆರಡು ಆನೆಗಳು ಇಲ್ಲೇ ಹೋದವು, ಈ ಮರ ಹತ್ರ ಹೋಗಿದ್ದಾವೆ.
ಈ ಮರದ ಹತ್ರ ಒಟ್ಟು 3 ಆನೆಗಳು ಬಂದಿದ್ವು ನಿನ್ನೆ.
ಹಾಂ, ಈ ಮರ ಹಾಂ, 3 ಆನೆ 6 ಆನೆ ಬಂದಿದ್ದವು, 6 ಆನೆಗಳು ಬಂದಿವೆ ಮೇಡಮ್.
6 ಆನೆ, 6 ಆನೆಲಿ ಒಂದು ಆನೆ ಅವ್ರನ್ನ ಅಟ್ಯಾಕ್ ಮಾಡಿ
ಅಟ್ಯಾಕ್ ಮಾಡಿ ಪುನಃ ಅದು ಹೋಗಿಲ್ಲ, ಪುನಃ ಅಟ್ಯಾಕ್ ಮಾಡಿ ಹೋಗಿಲ್ಲ, ಪುನಃ ರಿಟರ್ನ್ ಅದೇ ಊರೊಳಗಡೆ ಬಂದು ಪುನಃ ಊರೊಳಗಡೆ ದಾಟಿ ಹಿಂಗೆ ಹೋಗಿರೋದು ಕಾಡಿಗೆ.
ಮತ್ತೆ ರಿಟರ್ನ್ ಹಿಂಗೆ ಬಂದಿದೆ.
ಆ ಪ್ಲೇಸ್ ಉಂಟಿಲ್ಲಿ.
ಅದೀಗ ನೀವು ಎಲ್ಲಿ ನಿಮ್ಮ ಇದು ನಿಮ್ಮದೇನಾ ನೀವು ಜೋಳ ಹಾಕಿರೋದು?
ಹಾಂ, ನಮ್ಮದೇ, ಹಾಂ, ನಮ್ಮದೇ.
ಈಗ ಎಲ್ಲಿ ಅದು ಬಂದು ನುಗ್ಗಿ ಏನಾದರೂ ಹಾನಿ ಅಲ್ಲ?
ಬನ್ನಿ ಬನ್ನಿ, ಅದು ಪ್ಲೇಸ್ ನಮಗೆ ಸರ್ಕಾರದಿಂದ ಮೇಡಮ್ ಒಂದು RTC ಅಂತ ಕೊಟ್ಟು ಒಂದು ನಮಗೆ ಜಮೀನಿಗೆ ಕೊಟ್ಟು ನಮಗೆ ಏನಾದ್ರು ಒಂದು ಬೋರ್ ವ್ಯವಸ್ಥೆ ಏನಾದ್ರು ಒಂದು ಗಂಗಾ ಕಲ್ಯಾಣ ಇಲಾಖೆಯಿಂದ ಮಾಡಿಕೊಟ್ರೆ ನಮಗೆ ತುಂಬ ಅನುಕೂಲ ಆಗ್ತದೆ ಮೇಡಮ್. ಹೇಳ್ಬೇಕಂದ್ರೆ ಸರ್ಕಾರದಿಂದ ಯಾವುದೇ ನಮಗೆ ಒಂದು ಸೌಲಭ್ಯಗಳನ್ನು ಯಾವುದೇ ಒಂದು
ಅಲ್ಲ, ಹೆಜ್ಜೆ ಗುರುತೇನಾದ್ರು ಇದೆಯಾ ಅಲ್ಲಿ? ಅಂದರೆ ನೀರಿಲ್ವಲ್ಲ, ಹಂಗಾಗಿ ಹೆಜ್ಜೆ ಗುರುತೇನು ಕಾಣಿಸಲ್ಲ.
ಫುಲ್ಲು ಅದು ತುಂಬ್ಕೊಂಡು ಓಡ್ಬಂದ್ಬಿಟ್ಟೈತೆ ಗಾಬರಿಗೆ. ಹೆಜ್ಜೆ ಗುರುತೇನಿಲ್ಲ, ಏಕೆಂದರೆ ಇದು ಭೂಮಿ ಒಣಗೋಗಿದೆಯಲ್ಲ, ಅದು ಹೂತ್ಕೊಂಡಿದ್ರೆ ಹೆಜ್ಜೆ ಗುರುತು ಕಾಣಿಸ್ತಿತ್ತು, ಹೂತಿಲ್ಲ.
ಹೌದು,
ಇಲ್ಲಿ ಒಂದು ಮರಿ ಆನೆ, ಒಂದು ತಾಯಿ ಆನೆ, ಎರಡು ಕೂಡ ಈ ಕಡೆ ಓಡ್ ಬಂದ್ಬಿಟ್ಟಿದ್ದಾವೆ.
ಒಂದು ತಾಯಿ.
ಈಗ ನೀವು ನೋಡ್ತಾ ಇರೋಂತಹ ಕಾಡೇನಿದೆ, ಆ ಅರಣ್ಯ ಪ್ರದೇಶನ ದಾಟ್ಕೊಂಡು ನೋಡಿ ಈ ಕಡೆ ಜಮೀನಿದೆ, ಇವಾಗ ಬರ್ತವೆ ಇಲ್ಲಿಗೆ. ಈ ಹಾವಳಿನ ತಡೆಗಟ್ಟಬೇಕು ಅಂತ ಇಲ್ಲಿ ಕೆಲವೊಂದಷ್ಟು ಅನ್ನೋದಕ್ಕಿಂತ ತುಂಬ ಮನೆಗಳಲ್ಲಿ ಇದೇ ರೀತಿನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಾಗೇಶ್ ಅವರ ಜಮೀನಲ್ಲಿ ನೋಡಿ ಈ ಥರ ಅಟ್ಟಣಿಗೆನ ಮಾಡ್ಕೊಂಡಿದ್ದಾರೆ. ಅಟ್ಟಣಿಗೆನ ಮಾಡಿಕೊಂಡು ಮೇಲೆ ಈ ಥರ ಮಾಡಿದ್ದಾರೆ ಅಟ್ಟಣಿಗೆನ. ನೋಡೋಣ ಬನ್ನಿ ಅಲ್ಲಿ ಯಾವ್ಯಾವ ರೀತಿ ಏನೇನೆಲ್ಲ ಇಟ್ಟಿದ್ದಾರೆ ಆನೆಗಳನ್ನ ಹೆದರ್ಸೋಕ್ಕೆ, ಯಾವ ರೀತಿ ಮೆಟೀರಿಯಲ್ ಎಲ್ಲ ಇಟ್ಕೊಂಡಿದ್ದಾರೆ ಅಂತ ನಡೀರಿ ನೋಡೋಣ.
ನೋಡೋಣ ಮೇಡಮ್.
ಅಟ್ಟಣಿಗೆ ಹತ್ತಿ
ಮೇಡಮ್ ನಿಧಾನ ಹತ್ತಿ ಬನ್ನಿ.
ಯಾಕೋ ಗಾಳಿಗೆ ಉಯ್ಯಾಲೆ ಆಡ್ತಾ ಇದೆ,
ಇಲ್ಲ ಮೇಡಮ್, ನಿಧಾನ ಹತ್ತಿ ಬನ್ನಿ, ನಮ್ಮ ಮುಂದೆ ಗಟ್ಟಿ ಹಿಡ್ಕೊ ಬನ್ನಿ ಮೇಡಮ್.
ಕಷ್ಟಪ್ಪ ಹತ್ತಕ್ಕೆ.
ನಿಧಾನ ಬನ್ನಿ, ಏನಾಗಲ್ಲ ಬನ್ನಿ, ನಿಧಾನ ಬನ್ನಿ. ಅಷ್ಟು ಕಾಲು ಸಾಕ್ಸಿ ಶೂ ಹಾಕಿದರೆ ಗಟ್ಟಿ ಹಿಡ್ಕೊಳ್ಳಿ ಅಷ್ಟೇ. ಕಾಲು ಜಾಸ್ತಿ ಏನು ಮಾಡಿದ್ರೆ ಹೊಟ್ಟೆ ಪಾಡಿಗೆ ಹೊಟ್ಟೆ.
ನಿಜ ರೈತರ ಜೀವನ ಎಷ್ಟು ಕಷ್ಟ ನೋಡಿ. ನಾವು ಹೇಳ್ತೀವಿ ಅವ್ರ ಆನೆಗಳು ಹಿಂಗೆಲ್ಲ ಬರುತ್ತೆ, ಇಲ್ಲೆಲ್ಲ ಎಷ್ಟು ಕಷ್ಟಪಡಬೇಕು. ರಾತ್ರಿ ಇದ್ರೆ ಮನೇಲಿ ನೆಮ್ಮದಿಯಾಗಿ ಮಲಗಾಗಿಲ್ಲ. ಈ ಥರ ಎಲ್ಲ ಕಷ್ಟಪಟ್ರು ಮಳೆ ಇರಲ್ಲ, ಬೆಲೆ ಸಿಗಲ್ಲ, ಬೆಳೆಲ್ಲ ಹಾಳಾಗುತ್ತೆ. ನಮ್ಗೆ ಒಂದಿನ ಹತ್ತು ಬರೋಕ್ಕೇ ಎಷ್ಟೊಂದು ಭಯ ಆಯಿತು, ಕಾಲು ಜಾರ್ತಾ ಇತ್ತು, ಆದರೂ ಧೈರ್ಯ ಮಾಡಿ ಬಂದಿದ್ದೀನಿ.
ಕೂತ್ಕೊಳ್ಳಿ, ಚೆನ್ನಾಗಿ ಕೂತ್ಕೊಳ್ಳಿ ಮೇಡಮ್.
ನಾನು ಹೇಳ್ದೆ ಈಗ ಆನೆ ಈ ಬರ್ದ ಹಾಗೆ ಏನಾದರೂ ಒಂದು ಮೆಟೀರಿಯಲ್ನ ಇವರು ತಯಾರು ಮಾಡ್ಕೊಂಡಿದ್ದಾರೆ ಅಂತ. ಯಾವ್ಯಾವ ರೀತಿ ಮಟೀರಿಯಲ್ ಮಾಡ್ಕೊಂಡಿದ್ದೀರಾ ನಾಗೇಶ್ ಅವರೇ?
ಮೇಡಮ್ ಇದು ಜಾತ್ರೆಲಿ ಸಿಗುವಂಥ ಒಂದು ಇದು ಪೀಪಿ.
ಒಂದು ಪಿಪಿ. ಹಾಂ
ಇದನ್ನು ಉರುಗಿದ್ರೆ ಸಖತ್ ಸೌಂಡ್ ಬರ್ತದೆ. ಬೇಕಾದ್ರೆ ತೋರಿಸ್ಕೊಡ್ತೀನಿ.
ಹೌದು, ಹೆಂಗೆ ಸೌಂಡ್ ಬರುತ್ತೆ ಅಂತ ಈ ಥರ. ಈಗೇನು ಆನೆ ಬರಲ್ಲ ತಾನೆ?
ಈಗ ಯಾರು ಕಿರ್ಚಿರಲ್ಲ ಬರಲ್ಲ.
ನೀವು
ಇದು ಆನೆ ಕಡೆ ಬಂದರೆ <laughs> ಇದು ಮಾಡಿದ್ರೆ ಅವು ಸ್ವಲ್ಪ ಅವು ಕಿವಿಗೆ ಇದಾಯ್ತದೆ, ಒಂಚೂರು ಆ ಕಡೆ ಈ ಕಡೆ ಸ್ವಲ್ಪ ಇದು ಬರ್ತದೆ, ಹೋಗುತ್ತೆ.
ಕರಿತಾ ಇದ್ದೀರಾ ಇಲ್ಲ ಕಳಿಸ್ತಾ ಇದ್ದೀರಾ? ಹಾಂ ಹಾಂ ಹೋಗುತ್ತಾ ಹೋಯ್ತವಾ?
ಇದ್ರೆ ಏನು ತೊಂದರೆ ಇಲ್ಲ ಇದರಲ್ಲಿ.
ಹಾಂ,
ಇದು ಸುಮಾರು ಮುಕ್ಕಾಲು ಭಾಗ ನಮ್ಮ ಕಡೆ ಈ ಥರದ್ದು ಇಟ್ಕೊಂಡಿರ್ತಾರೆ.
ಎಲ್ಲರೂ ಇಟ್ಕೊಂಡಿದ್ದಾರೆ ಸಾಮಾನ್ಯವಾಗಿ.
ಇಟ್ಕೊಂಡಿದ್ದಾರೆ ಅದನ್ನು.
ಜಾತ್ರೆಯಲ್ಲಿ ಏನಾದ್ರು ಪಿಪಿ ಹೋದರೆ ಕಿವಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಏನೇನು ಬ್ಯಾನೇ ಮಾಡಬೇಕು ಅಂತಿದ್ರು. ಆದರೆ ಎಷ್ಟೊಂದು ಉಪಯೋಗ ಆಗಿದೆ ನೋಡಿ ಇದನ್ನು ಆನೆ ಓಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಇದರಲ್ಲಿ.
ಎಷ್ಟೋ ಸಲ ಇದರಲ್ಲಿ ನಾವು ಆನೆ ಬರ್ಸಿದ್ವಿ, ಇದರಲ್ಲಿ ಬರ್ಸಿದ್ವಿ.
ಹ್ಞೂ
ಈಗ ಬಂದಾಗೆಲ್ಲ ಅವತ್ತು ಮೊನ್ನೆ ನಿಂತಿತ್ತಲ್ಲ ಇದರಲ್ಲಿ ನಿಂತಿದ್ದು ನಾವು ಏನು ಮಾಡೋದಂದರೆ ಇದನ್ನು ಉರುಗುದು, ಹಿಂಗೆ ಮಾಡಿಬಿಟ್ಟು ಉರುಗುದು.
ಹಾಂ, ಅಲ್ಲಿ ಬಂದು ನಿಂತಿತ್ತು ಅಂತ ಹೇಳಿದ್ರು. ಹ್ಞೂ ಹ್ಞೂ ಆ ಕಡೆ ಹೋಯ್ತು,
ಅದು ತಕ್ಷಣ ಆ ಕಡೆ ಹೋಯ್ತು, ಹಿಂಗೆ ಹಿಂಗೆ ಹೋಯ್ತು, ಹಿಂಗೆ ಹೋಗಿ ಹಿಂಗೆ ಹೋಯ್ತು. ಜೋಳ ನಮ್ಮ ಜೋಳನ ಇವತ್ತವ್ರಿಗೆ ಏನು ಮಾಡಿಲ್ಲ, ಸುಮ್ಮನೆ ಹೋಯ್ತು ಅದಕ್ಕೆ, ಸುಮ್ಮನೆ ಸೈಡಲ್ಲಿ ಹೋಯ್ತು ಅದು.
ಏನೂ ಮಾಡಿಲ್ಲ, ಸುಮ್ಮನೆ ಹೋಗುತ್ತೆ, ಸೈಡಲ್ಲಿ ಹೋಗುತ್ತೆ. ಹ್ಞೂ ಏನು ಹ್ಞೂ
ಇದು ಹಗ್ಗ ಯಾತಕ್ಕೆ ಅಂತ ಹೇಳಿದರೆ, ಈಗ ಪಟಾಕಿ ಅಕಸ್ಮಾತ್ ಎಮರ್ಜೆನ್ಸಿ ಆನೆ ಏನಾದ್ರು ಬಂದರೆ ಬಂದು ಏನಾದ್ರು ಬಂದು ಇದಕ್ಕೆ ಟಚಿಂಗ್ ಮಾಡ್ತದೆ. ಈಗ ಮರಕ್ಕೆ ಏನಾದ್ರು ಬಂದು ಈಗ ಅದ್ರದ್ದು ಏನೋ ಒಂದು ಸಿಟ್ಟಲ್ಲಿ ಬಂದು ಇದು ಮಾಡಿದ್ರೆ ಇದಕ್ಕೆ ಪಟಾಕಿ ಕಟ್ಸ್ಬಿಟ್ಟು ಮೇಲೆ ಸುಮ್ಮನೆ ಬಿಡೋದು.
ಹ್ಞೂ ಆನೆ ಮರಕ್ಕೆ ಹ್ಞೂ ಹ್ಞೂ ಹ್ಞೂ
ಆಗ ಅದ್ರ ತಲೆ ಹತ್ರ ಹೋಗಿ ಹೊಡಿತದಲ್ಲ, ಆಗ ಅದಕ್ಕೊಂಥರ ಗಾಬರಿಯಾಗಿ ಅದು ಓಡೋಂಥ ಒಂದು ಸಿಚುವೇಶನ್ ಇದು ಮಾಡಿದ್ದೀವಿ ನಾವು. ಇದು ಈ ಪ್ಲ್ಯಾನ್ ಮಾಡಿದ್ದೀವಿ.
ಅದಕ್ಕೆ ಈ ಪ್ಲ್ಯಾನ್ ಮಾಡಿದ್ದೀರಾ, ಈ ಹಗ್ಗಕ್ಕೆ ಪಟಾಕಿ ಕಟ್ಬಿಟ್ಟು ಹ್ಞೂ
ಪಟಾಕಿ ಕಟ್ಬಿಟ್ಟು ಎಸೆಯೋದು ಬಿಟ್ಬಿಡೋದು. ಇದು ಮನೆ ಇದು ಹತ್ರಕ್ಕೆ ಬಂದರೆ ಮಾತ್ರ ಈ ಇದೊಂದು ಮೆಟ್ಲು ಇದು ಮಾಡ್ತಿದ್ವಿ, ಇಲ್ಲಾಂದ್ರೆ ಇಲ್ಲ.
ಮಾಡ್ತೀರಾ, ಇಲ್ಲಾಂದ್ರೆ ಇಲ್ಲ. ನೀವು ರಾತ್ರಿ ಎಲ್ಲ ಎಷ್ಟು ಗಂಟೆಗೆ ಬಂದ್ಬಿಡ್ತೀರಾ ಇಲ್ಲಿಗೆ?
ನಾವು 11 ಗಂಟೆ ಆಯ್ತದೆ, 10 ಗಂಟೆ ಆಯ್ತದೆ, 9:30 ಆಯ್ತದೆ ಟೈಮ್ ಅಂತದೆ ಮೇಡಮ್. ಇದು ಆನೆ ಬಂದಾಗ ಇದೊಂದು ಹೊಡೆಯೋಕ್ಕೆ
ಹ್ಞೂ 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 ಈ ಥರ ಸೌಂಡ್ ಮಾಡೋದು.
ಸೌಂಡ್ ಮಾಡೋದು
ಈಗ ರಾತ್ರಿ ನೀವು ನಿದ್ದೆ ಮಾಡೋಂಗಿಲ್ಲ,
ಇಲ್ಲ ಮಾಡ್ತೀವಿ. ಆನೆ ಬಂದರೆ ಗೊತ್ತಾಯ್ತದಲ್ಲ, ಆನೆ ಬರೋ ಒಂದು ಗೊತ್ತಾಗುತ್ತೆ.
ಆನೆ ಬರೋದು ಗೊತ್ತಾಗುತ್ತಾ? ಹೇಗೆ ಕಂಡು ಹಿಡಿತೀರಾ?
ಅಂದರೆ ಈಗ ನಾವು ತಿರ್ಗಾಡೋಂಥ ದಾರಿಗಳೇ ಶಬ್ದ ಆಯ್ತದೆ, ಅನ್ನೋ ಅಷ್ಟು ದೊಡ್ಡ ಪ್ರಾಣಿ ಬರಾಗ ಸದ್ಯ ಆಯ್ತದೆ, ಹೆಂಗಿರು ಆಗಲೇಬೇಕದು.
ಹಾಂ, ಆನೆ ಹಾಂ
ಯಾವುದೇ ಕಾರಣಕ್ಕೆ ಇದು ಮಾಡೋಲ್ಲ. ರೋಡಲ್ಲಿ ಬಂದರೆ ಮಾತ್ರ ಆಗಲ್ಲ, ಗೊತ್ತಾಗಲ್ಲ ಅದು.
ಗೊತ್ತಾಗಲ್ಲ. ಹಾಂ,
ಯಾಕಂದರೆ ಏನು ಕಾಡಲ್ಲ, ಈ ಕಡೆ ಬಂದರೆ ಎಲ್ಲ ಶಬ್ದ ಐತೆ, ಗೊತ್ತಾಗ್ತದೆ ಮೇಡಮ್ ನಿಮಗೆ, ಗೊತ್ತೈತೆ ಮೇಡಮ್.
ಈ ಕಾಡೊಳಗಡೆ ಎಲ್ಲ ಬಂದರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಹ್ಞೂ
ಮತ್ತು ಅಕಸ್ಮಾತ್ ನಾವಿಲ್ಲಿ ಇಲ್ಲೊಂದು ಬಿಲ್ಲು ಇಲ್ಲಿ ಒಂದು ಇಟ್ಕೊಂಡಿದ್ದೀನಿ ಈ ರೀತಿ ಚಾಟ್ರಿ ಬಿಲ್ ರೀತಿ ಈ ರೀತಿ ಇದೆ.
ಹಾಂ, ಅದು ಚಾಟ್ರಿ ಬಿಲ್ಲು. ಹ್ಞೂ, ಅದರಲ್ಲಿ
ಅಕಸ್ಮಾತ್ ಏನಾದ್ರು ಬಂದರೆ ಅಕಸ್ಮಾತ್ ಏನೋ ಇದು ಮಾಡಿದ್ರೆ ಅದಕ್ಕೆ ಹೊಡೆದು ಮುಟ್ಟಲ್ಲ, ಆದರೆ ನಮ್ಮದೊಂದು ರೀತಿಲಿ ಹೊಡಿತಾ ಇರ್ತೀವಿ ಇದರಲ್ಲಿ ನಾವು.
ಹೊಡಿತಾ ಇರ್ತೀವಿ.
ಇದೊಂದು ಸೇಫ್ಟಿ, ಇದೊಂದು ನಮಗೆ
ಅವೆಲ್ಲ ಸ್ವಲ್ಪ ಭಯ ಪಡ್ತವ?
ಭಯ ಪಡಲ್ಲ, ಆದರೂ ಕೂಡ ನಮಗೆ ಒಂದು ಧೈರ್ಯ ಇರ್ತದೆ ಇದರಲ್ಲಿ.
ಧೈರ್ಯ.
ಏನಾರು ಒಂದು ಮಾಡಿ ಅಕಸ್ಮಾತ್ ಈಗ ಅಕಸ್ಮಾತ್ ತಲೆ ಕೊಡೋಕ್ಕೆ ನಮ್ಮನ್ನು ಸಾಯಿಸೋಕ್ಕೆ ಬಂದಂತ ಹೇಳಿದ್ರೆ ನಾವು ಕಲ್ಲಿಟ್ಕೊಂಡಿರ್ತೀವಿ.
ಹ್ಞೂ
ಈಗ ನಾವು ಪ್ರಾಣ ಉಳಿಸ್ಕೋಬೇಕು, ಈಗ ಅದ್ರ ಪ್ರಾಣ ತೆಗಿಯೋಕ್ಕಂತ ಆಗಲ್ಲ ನಮಗೆ.
ಹ್ಞೂ
ನಾವು ಇಷ್ಟು ಸೈಜ್ಗಳು ಇಟ್ಕೊಂಡು, ಸೈಜ್ಗಳು ಇಲ್ಲ ತಗೊಂಬಂದಿಲ್ಲ ನಾವು ಇಟ್ಕೊಂಡು, ಅಕಸ್ಮಾತ್ ಬಂದು ತಲೆ ಕೊಡ್ತಂತೆ ಮರ ಏನಾದ್ರು ಊಟಕ್ಕೆ ಕುಣಿ ಮಾಡುತ್ತೆ ಅಂತ ಹೇಳಿದ್ರೆ ನಾವು ಅದನ್ನು ತಲೆ ಮೇಲೆ ಹಾಕ್ತೀವಿ.
ಇಷ್ಟು ದೊಡ್ಡ ಮರನ ಉಳ್ಸಕ್ಕೆ ನೋಡ್ತವೆ
ಹಾಕ್ತಾರೆ ಪ್ರಯತ್ನ. ಒಂದೊಂದು ಈ ಮದ ಬಂದಂಥ ಒಂದು ಆನೆಗಳಿರ್ತವಲ್ಲ, ಅವು ಪ್ರಯತ್ನ ಮಾಡಿಬಿಟ್ಟಿರ್ತವೆ.
ಆನೆ. ಹಾಂ ಹಾಂ
ಅದಕ್ಕೋಸ್ಕರ ನಾವು ತಲೆಗತ್ತೆ ತಲೆಗೋ ಬೆನ್ನಿಗೋ ಎಲ್ಲ ಹಾಕ್ಬಿಡ್ತೀವಿ. ನಾವು ಪ್ರಾಣ ಏನು ಉಳಿಸ್ಕೋಬೇಕು ಇನ್ನು, ಅದಕ್ಕೋಸ್ಕರ ಆ ರೀತಿ ಮಾಡಿಬಿಡ್ತೀವಿ.
ಹ್ಞೂ
ಇಟ್ಕೊಂಡಿಲ್ಲ ಆ ರೀತಿ ಏನು ಇವತ್ತವರೆಗೆ ಆಗಿಲ್ಲ. ನಾವು ಅಂಥ ಒಂದು ಐಡಿಯಾಸಲ್ಲಿ ಇಟ್ಕೊಂಡಿದ್ದೀವಿ ಅದನ್ನು. ಮುಂಚೆ ಆ ಕಡೆ ಈಗ ಈ ಕಡೆ ಬಂದರೆ ನಮಗೆ ಪಟಾಕಿ ಅಲ್ಲಿ ಕೂತ್ಕೊಂಡು ಪಟಾಕಿ ಹೊಡೆಯೋಕ್ಕಾಗಲ್ಲ ಮೇಡಮ್, ನಮಗೆ ಕಷ್ಟ ಆಗುತ್ತೆ.
ಹ್ಞೂ ಆಗಲ್ಲ.
ಅದಕ್ಕೆ ಈ ಪ್ಲೇಸ್ ಮಾಡ್ಕೊಂಡಿದ್ದೀವಿ ನಾವು.
ಹೌದು, ಈ ಪ್ಲೇಸ್ ಬಂದಿರ ಇಲ್ಲಿ
ಇಲ್ಲಿ ಊಟ ಮಾಡೋಕ್ಕೆ ಏನಾರು ಇಂಥದಕ್ಕಾದರೂ ಕೂಡ ಇಲ್ಲಿ ನಾವು ಈ ಪ್ಲೇಸ್ ಮಾಡ್ಕೊಂಡಿದ್ದೀವಿ.
ಇಲ್ಲೇ ಕೂತ್ಕೋಬೋದು.
ಆ ಕಡೆ ಹೋದರೆ ಆ ಕಡೆನೂ ಮಾಡ್ಕೋಬೋದು, ತೊಂದರೆ ಇಲ್ಲ. ಆ ಕಡೆ ಬೆಂಕಿ ಹಾಕೋಬೋದು.
ಹ್ಞೂ, ಈ ಕಡೆ ಎಲ್ಲ.
ಈ ಕಡೆ ಆನೆಗಳು ಬಂದರೆ ನಮಗೆ ಕಾಣಲ್ಲ ಅಂತ ಉದ್ದೇಶಕ್ಕಾಗಿ ಇಷ್ಟಾಗಲಿ ಇದೊಂದು ಮಾಡಿರೋ ಪ್ಲೇಸ್ ಇದುಗಳು.
ಹಾಂ
ಯಾಕೆಂದರೆ ಇಲ್ಲಿ ಬೆಂಕಿ ಹಾಕೋಬೋದು, ಅಕಸ್ಮಾತ್ ಬಂದರೂ ಕೂಡ ನಮಗೆ ಅಟ್ಯಾಕ್ ಮಾಡಿದ್ರೆ ಬೆಂಕಿಲಾದರೂ ಹೊಡಿತೀವಿ. ಇಲ್ಲಿ ಬೆಂಕಿಲಾದರೂ ಹೊಡೆದು ಏನಾರು ಮಾಡಿ ಅದು ನಾವು ರಕ್ಷಣೆ ಮಾಡ್ಕೋಬೇಕಂದ್ರೆ ಏನಾರು ಮಾಡಲೇಬೇಕು, ಪ್ರಾಣಾಪಾಯದಿಂದ ನಾವು ತಪ್ಪಿಸ್ಕೋಬೇಕು.
ಹ್ಞೂ ಹ್ಞೂ
ಅದಕ್ಕಾಗಿ ಇದೆಲ್ಲ ಬೆಂಕಿಲಿ ಹಾಕೊಂಡು ಚಳಿ ಕಾಯ್ಸಕ್ಕೆ ಮಾಡ್ಕೊಂಡಿದ್ದೀವಿ. ಏನಾರು ಒಂದು ನಮ್ಮ ಒಂದಿದೆ.
ಅಲ್ಲ, ಇದು ನೀವು ಇದ್ರ ಮೇಲೆ ಬೆಂಕಿ ಹಾಕ್ಕೊಂಡ್ರೆ ಇದಕ್ಕೆಲ್ಲ ತಾಗಿ ಏನಾದರೂ ಕಿಡಿ ಗಿಡಿ ಹಾರಿ ಏನೋ ಪ್ರಾಬ್ಲಮ್ ಆಗಲ್ವಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಈ ಟಿನ್ನದು ಮಾಡ್ಕೊಂಡಿದ್ದೀವಿ.
ಹಾಂ,
ಆದರೆ ಜಾಸ್ತಿ ಜೋರಾಗಿ ಮಾಡ್ಕೊಳಕ್ಕಿಲ್ಲ, ಲಿಮಿಟಾಗಿ ನಮಗೆ ಎಷ್ಟು ಕಾಯ್ಸೋಕ್ಕೆ ಒಂದು ಕೆಪಾಸಿಟಿ ಇರುತ್ತೆ ಅಷ್ಟು ಮಾಡ್ಕೊಂಡಿರುತ್ತೆ ಅಷ್ಟು ಮೇಡಮ್.
ಸ್ವಲ್ಪ. ಹಾಂ,
ನಿಧಾನ ಗಿಡ್ಸು.
ಹ್ಞೂ.
ತುಂಬ ಕಷ್ಟಪ್ಪ. ನಾವು ಏನೋ ಅನ್ಕೋಬೋದು ದೂರದಲ್ಲಿ ನೋಡಿಬಿಟ್ಟು, ತುಂಬ ಕಷ್ಟ ಮಾತ್ರ. ನಿಮ್ಮ ಜೀವನ ಭಯಂಕರ ಕಷ್ಟವಾಗಿದೆ. ರಾತ್ರಿ ಸರಿ ನೆಮ್ಮದಿಯಾಗಿ ಮನೇಲಿ ಮಲಗಾಗಿಲ್ಲ, ಬೆಳೆ ಈ ಕಡೆ ಇಲ್ಲಿ ಬಂದ್ರೂ ನೆಮ್ಮದಿಯಾಗಿ ಮಲಗೋಕ್ಕಾಗಲ್ಲ.
ಇಲ್ಲ ಮೇಡಮ್, ಇಲ್ಲ.
ಆನೆಗಳು ಎಲ್ಲಿ ಬರುತ್ತೋ ಯಾವತ್ತಿನಲ್ಲಿ ಬರುತ್ತೋ, ಬೆಳೆ ಎಲ್ಲ ನಾಶ ಮಾಡಿಬಿಡುತ್ತೆ ಅನ್ನೋ ಭಯ ಇದ್ದೇ ಇರುತ್ತೆ. ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತೀವಿ, ಆದರೆ ಅವ್ರಿಗೆ ನಿಜವಾದ ಸೌಕರ್ಯಗಳು ಸವಲತ್ತುಗಳು ನಿಜ ಇಲ್ಲ, ಒದಗಿಸ್ತಾ ಇಲ್ಲ ನಮ್ಮ ಸರ್ಕಾರಗಳು.
ಮಾಡಿದ್ರಲ್ಲ ಅಲ್ಲಿ ಮಾಡ್ಕೊಳ್ಳಿ, ನಿಧಾನ ಹಿಡೀರಿ ಅಷ್ಟೇ.
ಜಾರುತ್ತೆ ಅಲ್ಲ ಮಳೆಗಾಲದಲ್ಲಿ ಅಯ್ಯಪ್ಪ, ಹೆಂಗೆ ನೀವು ಜಾರಲ್ವಾ ಇದು?
ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ ಮೇಡಮ್, ನಮಗೆ ಅಭ್ಯಾಸ ಆಗ್ಬಿಟ್ಟೈತೆ
ಹಾಂ, ಮಳೆಗಾಲದಲ್ಲಿ ಹೆಂಗೆ ಹತ್ತಿ ಹೆಂಗೆ ಇಳಿತೀರಾ?
ಅದು, ನಮಗೆ ಅದೇ ಸೆಟ್ ಆಗ್ಬಿಟ್ಟೈತಲ್ಲ.
ಶಬ ದೇವರಾದ್ರೂ ಕಷ್ಟಪ್ಪ.